5ನೇ ತರಗತಿ ವಿದ್ಯಾರ್ಥಿಗಳಿಗೆ Edu all-rounder ಚಾನಲ್ಗೆ ಸ್ವಾಗತ. ಈಗ ನಿಮ್ಮ ಪ್ರಥಮ ಭಾಷೆ ಕನ್ನಡದ ಪತ್ರಿಕೆಯನ್ನು ನಾವು ನೋಡ್ತಾ ಇದ್ದು, ಈಗ ಇದರ ಉತ್ತರಗಳನ್ನು ನೋಡೋಣ. ನೋಡಿ, ಮೊದಲಿಗೆ 1ರಿಂದ 10ರವರೆಗಿನ ಪ್ರಶ್ನೆಗಳಿಗೆ ನೀಡಲಾಗಿರುವ 4 ಆಯ್ಕೆಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ನಿಗದಿಪಡಿಸಿರುವ ಸ್ಥಳದಲ್ಲಿ ಕ್ರಮಾಕ್ಷರದೊಂದಿಗೆ ಉತ್ತರವನ್ನು ಬರೆಯಿರಿ. ಅಂದರೆ ಅದು ಏನೋ ಬಿನೋ ಅದನ್ನು ಕೂಡ ನೀವು ಕ್ರಮಾಕ್ಷರವನ್ನು ಬರೆದು ಉತ್ತರವನ್ನು ಬರೆಯಬೇಕು. ಹಿರಿಯರನ್ನು ಗೌರವದಿಂದ ಕಾಣಬೇಕು. ಅಡಿಗೆರೆ ಎಳೆದ ಪದವು ಸೂಚಿಸುವ ವಿಭಕ್ತಿ ಪ್ರತ್ಯಯ. ನೋಡಿ, ಅಡಿಗೆರೆ ಅಂದರೆ ಅಂಡರ್ಲೈನ್ ಮಾಡಿದಂಥ ಪದ. ಹಿರಿಯರನ್ನು, ನೋಡಿ, ಅನ್ನು ಅನ್ನೋದು ಇಲ್ಲಿ ವಿಭಕ್ತಿ ಪ್ರತ್ಯಯ. ವಿಭಕ್ತಿ ಪ್ರತ್ಯಯ ಯಾವುದು? ಅನ್ನು ಅನ್ನೋದು. ಆದ ಕಾರಣ ಇಲ್ಲಿ ಬಿ ಅಂತ ಬರೆದು ನೀವು ಅನ್ನು ಅಂತ ಬರೀಬೇಕು. ಬಿ ಅಂತ ಬರೆದು ಅನ್ನು ಅಂತ ಬರೆಯಬೇಕು. ಇದು ದ್ವಿತೀಯ ವಿಭಕ್ತಿ ಪ್ರತ್ಯಯ. ವಿಭಕ್ತಿ ಪ್ರತ್ಯಯಗಳನ್ನು ನೀವು ಬಾಯ್ಪಾಠ ಮಾಡಬೇಕು ವಿದ್ಯಾರ್ಥಿಗಳೇ. ಪ್ರಥಮ ವು, ದ್ವಿತೀಯ ಅನ್ನು, ತೃತೀಯ ಇಂದ, ಈ ರೀತಿ ನೀವು ಬಾಯ್ಪಾಠ ಮಾಡ್ತಾ ಹೋಗಬೇಕು. ಅಂದರೆ ನಿಮಗೆ ಉಪಯೋಗ ಆಗ್ತದೆ. ಈ ಹಣ್ಣಿನ ಅದ್ಭುತ ರುಚಿಯು ಆಪೂಸ್ ಮಾವಿನ ಹಣ್ಣಿನ ರುಚಿಗಿಂತ ಮೇಲು. ನೋಡಿ, ಇಲ್ಲಿ ಬಹಳ ಅದ್ಭುತವಾಗಿ ರುಚಿಯಾಗಿದೆ ಅನ್ನುವಾಗ ನಾವು ಏನು ಉಪಯೋಗ ಮಾಡ್ತೀವಿ? ಉದ್ಗಾರವಾಚಕವನ್ನು ಉಪಯೋಗ ಮಾಡ್ತೀವಿ. ಉದ್ಗಾರವಾಚಕ ಇಲ್ಲಿದೆ, ಇಲ್ಲಿ ಸಿದಲ್ಲಿ ಸಿ, ಇಲ್ಲಿ ಉದ್ಗಾರವಾಚಕನ ನಾವು ಉಪಯೋಗ ಮಾಡಬೇಕು. ಉತ್ತರ ಸಿ. ಗುರುಗಳ ಆಶೀರ್ವಾದದಿಂದ ನಾನು ಸುಶಿಕ್ಷಿತನಾದೆ. ಈ ವಾಕ್ಯದಲ್ಲಿ ಆಶೀರ್ವಾದ ಪದ ಸೂಚಿಸುವ ಅರ್ಥ. ನೋಡಿ, ಆಶೀರ್ವಾದ ಅಂದರೆ ಹಾರೈಕೆ, ನಮಗೆ ಒಂದು ಒಳ್ಳೆಯದಾಗಲಿ ಅಂತ ಆಶಿಸ್ತಾರಲ್ಲ, ಹಾರೈಕೆ ಮಾಡ್ತಾರೆ, ಹಾರೈಸ್ತಾರೆ ನಮಗೆ. ಆಶೀರ್ವಾದ ಅಂದರೆ ಹಾರೈಕೆ. ಇನ್ನು ತಪ್ಪು ಮಾಡಿದವರನ್ನು ದಂಡದಿಂದ ಶಿಕ್ಷಿಸಿ ದಂಡ ಹಾಕುವುದು ಸಂಪ್ರದಾಯವಾಗಿತ್ತು. ವಾಕ್ಯದಲ್ಲಿ ದಂಡ ಪದವು ಸೂಚಿಸಿದ ನಾನಾರ್ಥಗಳು. ಅಂದರೆ ದಂಡ ಅನ್ನೋದಕ್ಕೆ ಬೇರೆ ಬೇರೆ ಏನು ಅರ್ಥ ಇದೆ ನೋಡಿ. ದಂಡ ಅಂದರೆ ಕೋಲು, ದಂಡ ಅಂದರೆ ಶಿಕ್ಷೆ. ಆದ ಕಾರಣ ಉತ್ತರ ಎ. ಇಲ್ಲಿ ನೀವು ಎ ಅಂತ ಬರೆದು ಕೋಲು ಶಿಕ್ಷೆ ಅನ್ನುವುದನ್ನು ಬರೀಬೇಕು. ರಾಯಣ್ಣನ ಸಹಚರರು ಗೆರಿಲ್ಲಾ ಯುದ್ಧತಂತ್ರವನ್ನು ಅಭ್ಯಾಸ ಮಾಡಿದ್ದರು. ಅಡಿಗೆರೆ ಎಳೆದ ಪದದ ವಿರುದ್ಧಾರ್ಥಕ ಪದ. ನೋಡಿ, ಅಂಡರ್ಲೈನ್ ಮಾಡಿದ ಅಭ್ಯಾಸ, ಇದರ ವಿರುದ್ಧಾರ್ಥಕ ಏನು? ದುರಭ್ಯಾಸ. ಉತ್ತರ ಯಾವುದು? ಎ, ದುರಭ್ಯಾಸ. ಚೆನ್ನಮ್ಮ ಬ್ರಿಟಿಷರ ವಿರುದ್ಧ ಕೋಪಗೊಂಡು ಯುದ್ಧ ಸಾರಿದಳು. ಇಲ್ಲಿ ಕೋಪಗೊಂಡು ಎಂಬುದು ಇದಕ್ಕೆ ಉದಾಹರಣೆ. ನೋಡಿ, ಕೋಪ ಪ್ಲಸ್ ಕೊಂಡು, ಕೋಪಗೊಂಡು. ಕ ಚ ಟ ತ ಪಗಳಿಗೆ ಗ ಜ ಡ ದ ಬಗಳು ಆದೇಶವಾಗಿ ಬಂದರೆ ಅದಕ್ಕೆ ಆದೇಶ ಸಂಧಿ ಅಂತೀವಿ. ನಾವು ಕೊಂಡು ಇದ್ದುದು ಗೊಂಡು ಅಂತ ಆಯಿತು. ಇದು ಆದೇಶ ಸಂಧಿ. ಮುಳ್ಳನ್ನು ತುಳಿದ ಮಗು ಅಕ್ಕ ಎಲ್ಲಿರುವೆ ಎಂದು ಕೋಪಗೊಂಡು ಮೇಲೇರುತ್ತಾ ಬಂದಿತು. ಇಲ್ಲಿ ಅಕ್ಕ ಎಲ್ಲಿರುವೆ ಅಂತನ್ನೋದೇನಿದು? ಇದು ಪ್ರಕೃತಿ ಭಾವಪದ. ಇಲ್ಲಿ ಯಾವುದೇ ಸಂಧಿ ಕಾರ್ಯ ನಡೆಯೋದಿಲ್ಲ. ಇದು ಅಕ್ಕ ಎಲ್ಲಿರುವೆ, ಅಣ್ಣ ಎಲ್ಲಿರುವೆ, ಇವೆಲ್ಲ ಏನು? ಪ್ರಕೃತಿ ಭಾವ ಪದ.
ವೇದಮೂರ್ತಿಯು ನದಿಯಲ್ಲಿ ಈಜಿ ಮಗುವನ್ನು ರಕ್ಷಿಸಿದನು. ಈ ವಾಕ್ಯದಲ್ಲಿರುವ ಕ್ರಿಯಾಪದ, ಇಲ್ಲಿ ಕ್ರಿಯೆ ಏನು ನಡೀತಾ ಇದೆ? ಈಜುವುದು. ಈಜಿ ಅನ್ನೋದು ಇಲ್ಲಿ ಕ್ರಿಯಾಪದ. ಈ ವಾಕ್ಯದಲ್ಲಿರುವ ಕ್ರಿಯಾಪದ ಈಜಿ ಅಂತ ಅನ್ನೋದು. ಉತ್ತರ ಸಿ. ಇನ್ನು ನಮ್ಮ ಊರಿನಲ್ಲಿ ಜಾತ್ರೆ ನಡೆಯಿತು. ನೋಡಿ, ಭವಿಷ್ಯತ್ ಕಾಲದ ರೂಪ ಬೇಕು. ಭವಿಷ್ಯತ್ ಕಾಲದಕ್ಕೆ ಏನು ಬಂತು? ನಮ್ಮ ಊರಿನಲ್ಲಿ ಜಾತ್ರೆ ನಡೆಯುವುದು, ಉದು ಅಂತ ಬಂತು ನೋಡಿ ಇಲ್ಲಿ. ಇದು ಭವಿಷ್ಯತ್ ಕಾಲದ ರೂಪ. ಮಾದರಿಯಂತೆ ಬರೆಯೇ. ಕುಣಿವಳು ಈ ಪದದ ಧಾತು ರೂಪ ಕುಣಿ. ಬಂದನು ಈ ಪದದ ಧಾತು ರೂಪ ಬರು. ಉತ್ತರ ಎ, ಬರು ಅಂತ ಇಲ್ಲಿ ಬರೀಬೇಕು. ಒಂದು ವಾಕ್ಯದಲ್ಲಿ ಉತ್ತರಿಸಿ. ಮಂತ್ರಿ ಈ ಅಸಭ್ಯ ಪಕ್ಷಿಯನ್ನು ರಾಜಶಾಲೆಗೆ ಸೇರಿಸತಕ್ಕದ್ದು. ರಾಜಾಧ್ಯಾಪಕರಿಂದ ಇದಕ್ಕೆ ಶಿಕ್ಷಣ ಕೊಡಿಸು. ಮೇಲಿನ ಸಾಲುಗಳಲ್ಲಿ ಯಾವ ಪಕ್ಷಿಗೆ ಶಿಕ್ಷಣ ಕೊಡಿಸುವ ಬಗ್ಗೆ ಹೇಳಲಾಗಿದೆ? ನೋಡಿ, ಯಾವ ಪಕ್ಷಿಗೆ ಹೇಳಲಾಗಿದೆ? ಅದು ಶುಕ ಪಕ್ಷಿ. ಶುಕ ಅಂತಂದರೆ ಗಿಳಿ. ಶುಕ ಪಕ್ಷಿಗೆ ಹೇಳಲಾಗಿದೆ. ತ್ರೇತಾಯುಗದಲ್ಲಿ ರಾಮನ್ನ, ದ್ವಾಪರದ ಕೃಷ್ಣನ್ನ, ಕಲಿಯುಗದ ಕಲ್ಕಿನ ಕಂಡಾನ. ಮೇಲಿನ ಸಾಲುಗಳನ್ನು ಗಮನಿಸಿದಾಗ ತ್ರೇತಾಯುಗದಲ್ಲಿ ಜೀವಿಸಿದ್ದವರು. ನೋಡಿ, ತ್ರೇತಾಯುಗದಲ್ಲಿ ಯಾರು ಜೀವಿಸಿದ್ರು ಅಂತ ಅಲ್ಲೇ ಸ್ಪಷ್ಟವಾಗಿಯೇ ಇದೆ. ತ್ರೇತಾಯುಗದಲ್ಲಿ ಜೀವಿಸಿದ್ದವರು ರಾಮ, ದ್ವಾಪರದಲ್ಲಿ ಜೀವಿಸಿದ್ದವ ಕೃಷ್ಣ, ಕಲಿಯುಗದಲ್ಲಿ ಕಲ್ಕಿ. ಹೀನ ಗುಣಗಳ ಹಿಂಗದೆ ಗಂಗೆಯ ಸ್ನಾನವ ಮಾಡಿದರೇನು ಫಲ ಎಂಬುದರ ಅರ್ಥ ಬರೆ. ಅಂದರೆ ನಮ್ಮ ಕೆಟ್ಟ ಗುಣಗಳನ್ನು ನಾವು ಬಿಡದೆ ಗಂಗೆಯಲ್ಲಿ ಸ್ನಾನ ಮಾಡಿದರೆ ಏನು ಫಲ ಅನ್ನುವುದು ಇದರ ಅರ್ಥ. ಅಂದರೆ ಹೀನ ಗುಣಗಳು ಅಂದರೆ ಕೆಟ್ಟ ಗುಣಗಳು, ದುರ್ಗುಣಗಳು, ಅವುಗಳನ್ನು ನಾವು ಬಿಡದೆ ಗಂಗೆಯಲ್ಲಿ ಮುಳುಗಿ ಹಾಕಿ ಎದ್ದರೆ ಅದರಿಂದ ಏನು ಉಪಯೋಗ ಇಲ್ಲ ಅಂತ. ಗಂಗಾ ಸ್ನಾನ ಮಾಡಿದರೆ ಏನೂ ಉಪಯೋಗ ಇಲ್ಲ ಅಂತ. ಯುದ್ಧದಿ ಆಂಗ್ಲರನ್ನು ಎದುರಿಸಿ ಗೆದ್ದಳು ಚೆನ್ನಮ್ಮನು ಕಿತ್ತೂರಿನಲ್ಲಿ. ಈ ಸಾಲಿನಲ್ಲಿ ಚೆನ್ನಮ್ಮ ಯುದ್ಧದಲ್ಲಿ ಎದುರಿಸಿದ್ದು ಯಾರನ್ನ? ಇಲ್ಲೇ ಇದೆ, ಆಂಗ್ಲರನ್ನ. ಆಂಗ್ಲರನ್ನೆದುರಿಸಿ ಅಂತಿದೆ. ಯಾರನ್ನ ಎದುರಿಸಿದ್ಲವಳು? ಆಂಗ್ಲರನ್ನ. ಇದನ್ನು ನೀವು ವಾಕ್ಯದಲ್ಲಿ ಬರೀಬೇಕು. ಚೆನ್ನಮ್ಮನು ಯುದ್ಧದಲ್ಲಿ ಆಂಗ್ಲರನ್ನು ಎದುರಿಸಿದಳು. ಚೆನ್ನಮ್ಮನು ಯುದ್ಧದಲ್ಲಿ ಆಂಗ್ಲರನ್ನು ಎದುರಿಸಿದಳು ಅಂತ ಬರೀಬೇಕು. ಇನ್ನು 2-3 ಸಾಲಿನಲ್ಲಿ ಉತ್ತರಿಸಿರಿ ಅಂತ ಕೊಟ್ಟಿದ್ದಾರೆ. ನಾನು ದಾರಿಯಲ್ಲಿ ನಡೆದು ಹೋಗುತ್ತಿದ್ದೆ, ನನ್ನ ಬೂಟುಗಳು ಇದ್ದಕ್ಕಿದ್ದಂತೆ ನಿಂತು ಹೋದವು. ಮೆಲ್ಲನೆ ಕೆಳಗೆ ನೋಡಿದರೆ ಆಹಾ ಹುಂಚಿ ಹೂವು, ನೆಲದ ತುಂಬ ಹಳದಿಯ ಹುಂಚಿ ಹೂವುಗಳ ರಾಶಿ. ಮೇಲಿನ ಸಾಲುಗಳನ್ನು ಗಮನಿಸಿ ಲೇಖಕರ ಬೂಟುಗಳು ಇದ್ದಕ್ಕಿದ್ದಂತೆ ನಿಲ್ಲಲು ಕಾರಣ ತಿಳಿಸಿ. ನೋಡಿ, ತುಂಬ ಸುಲಭವಾಗಿದೆ.
ಪ್ರಶ್ನೆ ಉತ್ತರ ಕೂಡ ಅಲ್ಲೇ ಇದೆ. ಬೂಟುಗಳು ಇದ್ದಕ್ಕಿದ್ದಂತೆ ನಿಲ್ಲಲು ಕಾರಣ ನೆಲದ ತುಂಬ ಇರುವಂಥ ಹಳದಿಯ ಹುಂಚಿ ಹೂವುಗಳ ರಾಶಿ ರಾಶಿ ಅಂತ ಬರೀರಿ. ಬೂಟಗಳು ಇದ್ದಕ್ಕಿದ್ದಂತೆ ನಿಲ್ಲಲು ಕಾರಣ ಅಂತ ಬರೀರಿ. ಲೇಖಕರ ಬೂಟುಗಳು ಇದ್ದಕ್ಕಿದ್ದಂತೆ ನಿಲ್ಲಲು ಕಾರಣ ನೆಲದ ತುಂಬ ಹಳದಿಯ ಹುಂಚಿ ಹೂವುಗಳ ರಾಶಿ ರಾಶಿ. ಮಲ್ಲಜ್ಜಿಯ ಮಳಿಗೆಯ ಮುಂದಿರುವ ಚಪ್ಪಡಿ ಕಲ್ಲುಗಳೇ ಇಲ್ಲಿ ಕಟಕಟೆ. ಕೋರ್ಟು ಶುಲ್ಕ, ವಕೀಲರ ಫೀಸು ಯಾವುದೂ ಇಲ್ಲಿಲ್ಲ. ಮಲ್ಲಜ್ಜಿಯ ನೀಡುವ ತೀರ್ಪು ಯಾವ ನ್ಯಾಯಾಧೀಶರ ತೀರ್ಪಿಗೂ ಕಡಿಮೆ ಇಲ್ಲ. ಆದ್ದರಿಂದ ಮಲ್ಲಜ್ಜಿಯ ಮಳಿಗೆ ಒಂದು ಜನಪ್ರಿಯ ಜನತಾ ನ್ಯಾಯಾಲಯ ಇದ್ದಂತೆ. ಇಲ್ಲಿ ಮಲ್ಲಜ್ಜಿಯ ಜನತಾ ನ್ಯಾಯಾಲಯವನ್ನು ನಿಮ್ಮದೇ ಮಾತುಗಳಲ್ಲಿ ವಿವರಿಸಿರಿ ಅಂತಂದಿದ್ದಾರೆ. ನೋಡಿ, ಮಲ್ಲಜ್ಜಿಯ ಜನತಾ ನ್ಯಾಯಾಲಯ ಯಾವ ಥರ ಇತ್ತು ಅನ್ನೋದನ್ನು ನಮ್ಮ ಮಾತುಗಳಲ್ಲಿ ನಾವು ಹೇಳಬೇಕು. ಮಲ್ಲಜ್ಜಿಯ ಜನತಾ ನ್ಯಾಯಾಲಯದಲ್ಲಿ ಯಾವುದೇ ಕಟಕಟೆ ಇಲ್ಲ, ಕೋರ್ಟಿನ ಶುಲ್ಕ ಇಲ್ಲ, ವಕೀಲರ ಫೀಸು ಇಲ್ಲ. ಇಲ್ಲಿ ಮಲ್ಲಜ್ಜಿಯೇ ನ್ಯಾಯಾಧೀಶೆ. ಅವಳು ಕೊಡುವ ತೀರ್ಪು ಯಾವ ನ್ಯಾಯಾಧೀಶರ ತೀರ್ಪಿಗೂ ಕಡಿಮೆ ಇಲ್ಲ. ಆದ್ದರಿಂದ ಮಲ್ಲಜ್ಜಿಯ ನ್ಯಾಯಾಲಯ ಒಂದು ಜನಪ್ರಿಯ ಜನತಾ ನ್ಯಾಯಾಲಯ ಅಂತ ನೀವು ಬರೀಬೇಕು. ಕರ್ನಾಟಕದ ಬಾಗಲಕೋಟೆ ಜಿಲ್ಲೆಯ ಬೇವೂರು ಗ್ರಾಮದವರಾದ ಸರ್ ಗುರುನಾಥರಾವ್ ಹಾಗೂ ರುಕ್ಮಿಣಿಬಾಯಿಯವರ ಪುತ್ರನೇ ಗೋಪಾಲರಾವ್. ಇವರು ದಿನಾಂಕ 11-8-1916ರಂದು ಜನಿಸಿದರು. ಮೇಲಿನ ಗದ್ಯ ಗಮನಿಸಿ ಗೋಪಾಲರಾವ್ ಎಲ್ಲಿ ಯಾವಾಗ ಜನಿಸಿದರು ಎಂಬುದನ್ನು ತಿಳಿಸಿ. ನೋಡಿ, ಗೋಪಾಲರಾವ್ ಅವರು ಎಲ್ಲಿ ಜನಿಸಿದರು? ಬಾಗಲಕೋಟೆ ಜಿಲ್ಲೆಯ ಬೇವೂರು ಗ್ರಾಮದಲ್ಲಿ ಜನಿಸಿದರು. ಬಾಗಲಕೋಟೆ ಜಿಲ್ಲೆಯ ಬೇವೂರು ಗ್ರಾಮದಲ್ಲಿ ಜನಿಸಿದರು. ಯಾವಾಗ ಜನಿಸಿದರು? 11-8-1916ರಂದು ಜನಿಸಿದರು. ಅವರು 11-8-1916ರಂದು ಜನಿಸಿದರು. ಅಲ್ಲೇ ಮೇಲೆ ಉತ್ತರಗಳಿವೆ, ನೀವು ವಾಕ್ಯ ಮಾಡಿ ಬರೀಬೇಕಷ್ಟೆ. ಸಂಗೊಳ್ಳಿ ರಾಯಣ್ಣನು ಬ್ರಿಟಿಷರಿಗೆ ಸಿಂಹ ಸ್ವಪ್ನವಾಗಿದ್ದ. ಸೆರೆ ಹಿಡಿಯಲು ತಿಣುಕಾಡಿದರೂ ಚಳ್ಳೆ ಹಣ್ಣು ತಿನ್ನಿಸಿ ನುಣುಚಿಕೊಳ್ಳುವುದರಲ್ಲಿ ನಿಪುಣನಾಗಿದ್ದ. ಈ ವಾಕ್ಯದಲ್ಲಿ ಚಳ್ಳೆ ಹಣ್ಣು ತಿನ್ನಿಸಿ ಎಂಬುದರ ವಿಶೇಷವನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ.
ಚಳ್ಳೆಹಣ್ಣು ತಿನ್ನಿಸು ಎಂದರೆ ಬುದ್ಧಿ ಕಲಿಸು, ಸತಾಯಿಸು ಎಂದು ಅರ್ಥ. ತನ್ನ ಬುದ್ಧಿಶಕ್ತಿಯಿಂದ, ಚಾಣಾಕ್ಷತೆಯಿಂದ ವೈರಿಗಳ ಯೋಜನೆಯನ್ನು ತಲೆಕೆಳಗಾಗುವಂತೆ ಮಾಡುವುದು ಎಂದು ಈ ಮಾತಿನ ಅರ್ಥ.
4-5 ಸಾಲುಗಳಲ್ಲಿ ಉತ್ತರಿಸಿರಿ. ಹೂವುಗಳು ಎಂದರೆ ಎಲ್ಲರಿಗೂ ಇಷ್ಟ. ನೀವು ನೋಡಿರುವ ವಿವಿಧ ಹೂವುಗಳನ್ನು ಕುರಿತು 5 ಸಾಲುಗಳ ಕಿರುಟಿಪ್ಪಣಿ ಬರೆಯಿ ಅಂತ.
ನಾನು ನೋಡಿದ ಹೂವುಗಳು ಗುಲಾಬಿ, ಮಲ್ಲಿಗೆ, ಸಂಪಿಗೆ, ದಾಸವಾಳ, ಕನಕಾಂಬರ, ಡೇರೆ ಹೂ, ಚೆಂಡು ಹೂ ಇತ್ಯಾದಿ. ಹೂಗಳನ್ನು ನಾವು ದೇವರ ಪೂಜೆಗೆ ಬಳಸುತ್ತೇವೆ. ಹೆಣ್ಣು ಮಕ್ಕಳಿಗೆ ಮಲ್ಲಿಗೆ ಹೂ ಎಂದರೆ ಬಹಳ ಇಷ್ಟ. ಮನೆ ಅಲಂಕಾರಕ್ಕೆ, ಮದುವೆ ಇತ್ಯಾದಿ ಸಮಾರಂಭಗಳಲ್ಲಿ ಹೂಗಳನ್ನು ವಿಶೇಷವಾಗಿ ಬಳಸುತ್ತಾರೆ ಅಂತ ಹೂಗಳ ಬಗ್ಗೆ ಹೇಳಬಹುದು.
ಯಾವ ಕಾಡಲ್ಲಿ ಜೇನುಂಡು ಬೆಳೆದಿದ್ದ ಜಾಂಬವಂತನ ಹಿಡಿದು ತಂದಾನ. ದಣಿಯರ ಮನಿಮುಂದ ಕಾವಲು ಮಾಡಣ್ಣ ದನಿದಾನ ಕೇಡುವನು ಅಂದಾನ. ಈ ಮೇಲಿನ ಪದ್ಯದ ಭಾವಾರ್ಥವನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ.
ಯಾವುದೋ ಕಾಡಿನಲ್ಲಿ ಜೇನುತುಪ್ಪವನ್ನು ತಿಂದು ಬದುಕುತ್ತಿದ್ದ ಕರಡಿಯನ್ನು ಈ ಕರಡಿ ಆಟವಾಡಿಸುವವನು ತಂದಿದ್ದಾನೆ. ಅದಕ್ಕೆ ನೀನು ದನಿಗಳ ಬಾಗಿಲಲ್ಲಿ ಕಾವಲು ಕಾಯುತ್ತಾ ನಿಂತರೆ ಅವರು ಮೆಚ್ಚಿ ದಾನವನ್ನು ಕೊಡುತ್ತಾರೆ ಎಂದು ಹೇಳುತ್ತಿದ್ದಾನೆ.
ಕೆಳಗಿನ ಚಿತ್ರ ಗಮನಿಸಿ. ಚಿತ್ರಕ್ಕೆ ಸಂಬಂಧಿಸಿದಂತೆ ಬೆಳಗಿನ ಜಾವವನ್ನು ಕುರಿತು ನಿಮ್ಮದೇ ಅನುಭವವನ್ನು 8 ಸಾಲುಗಳಲ್ಲಿ ವರ್ಣಿಸಿರಿ ಅಂತ.
ಕೋಳಿಯು ಕೂಗುವುದನ್ನು ಕೇಳಿ ನಾನು ಬೆಳಿಗ್ಗೆ ಏಳುತ್ತೇನೆ. ಹಕ್ಕಿಗಳು ಚಿಲಿಪಿಲಿ ಗಾನವನ್ನು ಮಾಡುತ್ತವೆ. ವಾತಾವರಣದಲ್ಲಿ ತಂಪಾದ ಗಾಳಿ ಬೀಸುತ್ತಾ ಇರುತ್ತದೆ. ಎಲ್ಲ ಕಡೆಗಳಲ್ಲಿ ಶಾಂತವಾದ ವಾತಾವರಣ ಇರುತ್ತದೆ. ಹೂಗಳು ಆಗ ತಾನೇ ಅರಳಿ ಸುಗಂಧವನ್ನು ಬೀಸುತ್ತಾ ಇರುತ್ತವೆ. ಇದನ್ನೆಲ್ಲ ನೋಡುತ್ತಿದ್ದರೆ ಮನಸ್ಸಿಗೆ ತುಂಬ ಖುಷಿಯಾಗುತ್ತದೆ. ಓದಲು ಕುಳಿತುಕೊಂಡರೆ ಬೇಗನೆ ಅರ್ಥವಾಗುತ್ತದೆ.
ನಿಮ್ಮ ಶಾಲಾ ಪ್ರವಾಸಕ್ಕೆ 600 ರು ಹಣ ಕೋರಿ ನಿಮ್ಮ ತಂದೆಗೆ ಪತ್ರ ಬರೆಯಿರಿ. ಅಥವಾ ನಿಮ್ಮ ಊರಿನ ಜಾತ್ರೆಗೆ ಆಹ್ವಾನಿಸಿ ನಿನ್ನ ಗೆಳೆಯನಿಗೆ ಪತ್ರ ಬರೆ ಅಂತ ಪತ್ರವನ್ನು ಬರೆಯಬೇಕು. ಇದಕ್ಕೆ 4 ಅಂಕ. ನೋಡಿ, ಇಲ್ಲಿ ಕೃತಿಕಾರರ ಪರಿಚಯ ಅಂತ Da Ra Bendre Ambika ತನಯ ದತ್ತ ಅವರ ಒಂದು ಇದನ್ನು ಕೊಟ್ಟಿದ್ದಾರೆ. ಎಂಬ ಕಾವ್ಯನಾಮದಿಂದ ಪ್ರಸಿದ್ಧರಾದ ಶ್ರೀ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅವರು ಕ್ರಿಸ್ತಶಕ 1896ರಲ್ಲಿ ಧಾರವಾಡದ ಸಾಧನಕೇರಿಯಲ್ಲಿ ಜನಿಸಿದರು ಅಂತೆಲ್ಲ ಕೊಟ್ಟಿದ್ದಾರೆ. ಇಲ್ಲಿ ಬೇಂದ್ರೆಯವರು ಎಲ್ಲಿ ಯಾವಾಗ ಜನಿಸಿದರು ಅಂತ ಕೇಳಿದ್ದಾರೆ. ಬೇಂದ್ರೆಯವರು ಧಾರವಾಡದ ಸಾಧನಕೇರಿಯಲ್ಲಿ ಜನಿಸಿದರು. ಯಾವಾಗ? 1896ರಲ್ಲಿ. ಬೇಂದ್ರೆಯವರಿಗೆ ದೊರೆತ ಪ್ರಶಸ್ತಿಗಳು ಯಾವುವು? ಮುಂದಿನ ಪ್ರಶ್ನೆ ನೋಡಿ. ಬೇಂದ್ರೆಯವರಿಗೆ ಭಾರತೀಯ ಜ್ಞಾನಪೀಠ ಪ್ರಶಸ್ತಿ, ಭಾರತ ಸರ್ಕಾರದ ಪದ್ಮಶ್ರೀ ಪ್ರಶಸ್ತಿ, ಕೇಂದ್ರ ಮತ್ತು ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳು ದೊರೆತಿವೆ. ನೋಡಿ, ಇಲ್ಲಿವರೆಗೆ ಈ 5ನೇ ತರಗತಿಯ ಒಂದು ಕನ್ನಡ ಭಾಷೆಯ ಪ್ರಶ್ನೆಯ ಉತ್ತರಗಳನ್ನು ನೋಡಿದೆವು. ಮತ್ತೆ ಉಳಿದ ವಿಷಯಗಳ ಉತ್ತರಗಳನ್ನು ನೋಡೋಣ. ಎಲ್ಲರಿಗೂ ವಂದನೆಗಳು.